ಬೆಂಗಳೂರಿನಲ್ಲಿ ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಇವತ್ತು ದರ್ಶನ್ ಸೇರಿ ನಾಲ್ವರಿಗೆ ಪೊಲೀಸರಿಂದ ಫುಲ್ ಡ್ರಿಲ್ ಅನ್ನ ಮಾಡಲಾಗತ್ತೆ. ಸಾಕ್ಷ್ಯನಾಶ, ದರ್ಶನ್ ಮನೆಯಲ್ಲಿ ಸಿಕ್ಕಿರುವ ಹಣದ ಬಗ್ಗೆ ತನಿಖೆ. ದರ್ಶನ್ ಮನೆಯಲ್ಲಿ ಸುಮಾರು 37 ಲಕ್ಷ ಹಣ ಸೀಸ್ ಮಾಡಿದ್ದಾರೆ. ರೇಣುಕಾಸ್ವಾಮಿಗೆ ಕರೆಂಟ್ ಶಾಕ್ ನೀಡಿದ ಡಿವೈಸ್ ಬಗ್ಗೆ ಕೂಡ ತನಿಖೆ ಆಗಬೇಕಾಗಿದೆ. ಯಾವ ಅಂಗಡಿಯಲ್ಲಿ ಎಲೆಕ್ಟ್ರಿಕಲ್ ಶಾಕ್ ಟಾರ್ಚ್ ನ ಖರೀದಿಸಿದ್ರು ಅನ್ನೋದ್ರ ಬಗ್ಗೆ ಗೊತ್ತಾಗಬೇಕಾಗಿದೆ. ಯಾರು ಖರೀದಿಸಿದ್ರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಲಭ್ಯವಾಗಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಪೊಲೀಸರು ತನಿಖೆಯನ್ನ ಚುರುಕುಪಡಿಸಿದ್ದಾರೆ. ನಿನ್ನೆ ಎಲ್ಲ ಆರೋಪಿಗಳನ್ನ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಅದರಲ್ಲಿ ನಾಲ್ವರನ್ನ ಮಾತ್ರ ನಾವು ಮತ್ತೆ ಕಸ್ಟಡಿಗೆ ಪಡ್ಕೊಳ್ತೀವಿ, ವಿಚಾರಣೆ ನಡೆಸೋದು ಬಾಕಿ ಇದೆ, ಇವ್ರು ವಿಚಾರಣೆಗೆ ಸಹಕಾರ ಕೊಡ್ತಾ ಇಲ್ಲ, ನಾವು ಕೇಳೋದಕ್ಕೆ ಉತ್ತರ ಕೊಡ್ತಾ ಇಲ್ಲ, ಸತ್ಯವನ್ನ ಮುಚ್ಚಿಡ್ತಿದ್ದಾರೆ ಅಂತ ವಾದವನ್ನ ಮಾಡಲಾಗಿತ್ತು. SPP Prasannakumar ವಾದವನ್ನ ಮಂಡಿಸಿದ್ರು. ಸೊ ಅದೆಲ್ಲವನ್ನ ಆಲಿಸಿ ರಿಮಾಂಡ್ ಅರ್ಜಿಯನ್ನೆಲ್ಲ ನೋಡಾದ ಮೇಲೆ ನಾಲ್ಕು ಜನರನ್ನ ಮತ್ತೆ ಪೊಲೀಸ್ ಕಸ್ಟಡಿಗೆ ಕೊಡ್ಲಾಗಿತ್ತು. ಸೊ 2 ದಿನಗಳ ಕಾಲ, ಇವತ್ತು ಮತ್ತು ನಾಳೆ ಇದೀಗ ಫುಲ್ ಡ್ರಿಲ್ ಅನ್ನ ಮಾಡ್ಲಾಗತ್ತೆ. ದರ್ಶನ್ ಮನೆಯಲ್ಲಿ ಸ್ವಲ್ಪ ಹಣ ಕೂಡ ಸಿಕ್ಕಿತ್ತು. ಆ ಹಣದ ಮೂಲೆಯನ್ನ ಪತ್ತೆ ಹಚ್ಚಬೇಕಾಗಿದೆ. ಅಂದ್ರೆ ಹೇಗೆ ಬಂತು, ಏನಾದ್ರೂ ವ್ಯವಹಾರ ಆಗಿದ್ರೆ ಅದಕ್ಕೆ ಡಾಕ್ಯುಮೆಂಟ್ ಇದ್ದೇ ಇರುತ್ತೆ, ದಾಖಲೆಗಳು ಇದ್ದೇ ಇರುತ್ತೆ. ಡಾಕ್ಯುಮೆಂಟ್ ಇಲ್ಲ ಅಂತಂದ್ರೆ ಅದು ಯಾವ ಹಣ, ಯಾರಿಗೆ ಕೊಡೋಕೆ ಅಂತ ಇಟ್ಟಿದ್ದು, ಯಾರು ಕೊಟ್ಟಿದ್ದು, ಇದೆಲ್ಲವೂ ಕೂಡ ಮುಖ್ಯ ಆಗತ್ತೆ. ಇನ್ನೊಂದು ಕಡೆಯಲ್ಲಿ ಎಲೆಕ್ಟ್ರಿಕಲ್ ಶಾಕ್ ಅನ್ನ ಕೂಡ ರೇಣುಕಾಸ್ವಾಮಿಗೆ ಕೊಡ್ಲಾಗಿದೆ ಅನ್ನುವಂಥ ವಿಚಾರ. ಆ ಡಿವೈಸ್ ಅನ್ನ ಕೊಂಡ್ಕೊಳ್ಳಕ್ ಹೇಳಿದ್ಯಾರು, ಕೊಂಡ್ಕೊಂಡಿದ್ದೆಲ್ಲಿ, ಎಲೆಕ್ಟ್ರಿಕಲ್ ಶಾಕ್ ಅನ್ನ ಕೊಡೋಣ ಅಂತ ಯೋಚನೆ ಮಾಡಿದ್ದಾದ್ರೂ ಯಾರು, ಇದೆಲ್ಲವೂ ಕೂಡ ಗೊತ್ತಾಗ್ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ತನಿಖೆಯನ್ನ ಚುರುಕುಪಡಿಸ್ಕೊಂಡಿದ್ದಾರೆ. ನಾಲ್ವರನ್ನ ಮತ್ತೆ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. 2 ದಿನಗಳ ಕಾಲ, ಇವತ್ತು ಮತ್ತು ನಾಳೆ 2 ದಿನಗಳ ಕಾಲ ವಿಚಾರಣೆಯನ್ನ ಮಾಡ್ಲಾಗತ್ತೆ. ಈ ಸಂದರ್ಭದಲ್ಲಿ ಆರೋಪಿಗಳು ಏನ್ ಹೇಳ್ತಾರೆ ಅನ್ನೋದು ಕೂಡ ಸಾಕಷ್ಟು ಪ್ರಶ್ನೆಯನ್ನ ಹುಟ್ಟಾಕ್ತಾ ಇದೆ. ಯಾಕಂದ್ರೆ ಸುಮಾರು ಇವತ್ತಿಗೆ 11 ದಿನ, 11 ದಿನ ವಿಚಾರಣೆಯನ್ನ ಮಾಡಿದ್ರು ಕೂಡ ಕೆಲವು ಆರೋಪಿಗಳು ತನಿಖೆಗೆ ಸಹಕಾರ ಕೊಡ್ತಾ ಇಲ್ಲ, ಕೆಲವೊಂದಷ್ಟು ವಿಚಾರವನ್ನ ಹೈಡ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ, ಮುಚ್ಚಿಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಪ್ರದೋಷ್ ಜೊತೆಗೆ ಇನ್ನೂ ಒಬ್ಬ ವ್ಯಕ್ತಿ ಇದ್ದ ಅನ್ನೋದನ್ನ ಸಹ ಹೇಳಲಾಗ್ತಾ ಇದೆ. ಆ ವ್ಯಕ್ತಿ ಯಾರು, ಆತನ ಹಿನ್ನೆಲೆ ಏನು, ಆತ ಯಾಕೆ ಬಂದಿದ್ದ, ಇದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗತ್ತೆ. ಸೊ ಹಾಗಾಗಿ ಎಲ್ಲ ಆಂಗಲ್ನಲ್ಲೂ ತನಿಖೆಯನ್ನು ನಡೆಸಲಾಗ್ತಾ ಇದೆ ಮತ್ತು ಸಾಕ್ಷಿಗಳನ್ನ ಕಲೆ ಹಾಕಲಾಗ್ತಾ ಇದೆ. ಇವರು 4 ಜನ ಮಾತ್ರ ಸಪೋರ್ಟ್ ಮಾಡ್ತಾ ಇಲ್ಲ ತನಿಖೆಗೆ ಅಂತ ನಿನ್ನೆ ಕೋರ್ಟ್ನಲ್ಲೂ ಕೂಡ ಪೊಲೀಸರು ಹೇಳಿದ್ರು. ಹಾಗಾಗಿ ಮತ್ತೆ ಕಸ್ಟಡಿಗೆ ಪಡ್ಕೊಳ್ಳಲಾಗಿದೆ. ಇವರೆಲ್ಲ ಕೊಲೆ ಆರೋಪಿಗಳು ಅಂತ ಹೇಳಲಾಗ್ತಾ ಇದೆ. ಈಗ ಆಲ್ರೆಡಿ ಪವಿತ್ರ ಸೇರಿದಂತೆ 11 ಜನ ಪರಪ್ಪನ ಅಗ್ರಹಾರ ಜೈಲಲ್ಲಿ ಕೂತಿದ್ದಾರೆ. ಅವರೆಲ್ಲ ಈ ಕಿಡ್ನಾಪ್ ಅನ್ನ ಮಾಡಿದ್ ಹೇಗೆ, ಎಲ್ಲಿಂದ ಕರ್ಕೊ ಬರ್ಬೇಕು, ಎಲ್ಲಿಗೆ ಕರ್ಕೊ ಬರ್ಬೇಕು, ಇದ್ರ ಬಗ್ಗೆ ಪ್ಲಾನ್ ಮಾಡಿದವರು. ಬಟ್ ಇವರೆಲ್ಲ ಹಲ್ಲೆ ಮಾಡಿದವರು ಅಂತ ಹೇಳಲಾಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಈ ನಾಲ್ವರನ್ನ ಮತ್ತೆ ವಶಕ್ಕೆ ಪಡ್ಕೊಳ್ಳಲಾಗಿದೆ, ಪೊಲೀಸ್ ಕಸ್ಟಡಿಗೆ ಪಡ್ಕೊಳ್ಳಲಾಗಿದೆ, ತನಿಖೆಯನ್ನ ನಡೆಸ್ತಾ ಇದ್ದಾರೆ.